Hello friends, welcome back to my channel. Friends, ಇವಾಗ ನಾವು ಮಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು. ಎಸ್ಪೆಷಲಿ ನನಗೊಂದು ಸ್ವಲ್ಪ ಪಾಪುಗೆ ಅಂತ ಹೇಳಿ ಡ್ರೆಸ್ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೊಂದಷ್ಟು ಫ್ಯಾಬ್ರಿಕ್ಸ್ ಎಲ್ಲ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಕೂಡ ಹೊರಟೆ. ನನ್ನ ಹಸ್ಬೆಂಡ್ ಸ್ವಲ್ಪ ಬೇರೆ ಕೆಲಸಗಳು ಇದೆ ಹಾಗಾಗಿ. ಆ್ಯಂಡ್ ಇಲ್ಲಿ ಇವಾಗ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ ಅಂತ ಇಲ್ಲಿ ಹೋಗಿದ್ದಾರೆ, ಬರ್ತಾರೆ. ಇನ್ನೇನು ಮತ್ತೆ ಹೊರಡಬೇಕು ನಾವು. ಇವಾಗ ಟೈಮ್ ಬಂದು ಮೂರು ಗಂಟೆ ಆಯಿತು. ಸೊ ಮಧ್ಯಾಹ್ನ ನಂತರ ಹೊರಟಿರೋದ್ರಿಂದ ಬೀಚ್ಗೆಲ್ಲ ಸಂಜೆ ಹೊತ್ತು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಬೀಚಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ. ಎಷ್ಟೋ ದಿನ ಆಯಿತು ಹೊರಗಡೆ ಹೋಗದೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ಚೆನ್ನಾಗಿ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಆ್ಯಂಡ್ ನನ್ನ ಡ್ರೆಸ್ ಡೀಟೇಲ್ಸ್ ಎಲ್ಲ ಆಮೇಲೆ ನಾನು ನಿಮಗೆ ತೋರಿಸ್ತೀನಿ, ಯಾವ ಥರ ಇದೆ ನನ್ನ ಡ್ರೆಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಪಾಪು ಡ್ರೆಸ್ ಕೂಡ ನೀವು ನೋಡಿರ್ತೀರ, ನಾನು ಝುಡಿಯೋದಲ್ಲೇನೋ ತೊಗೊಂಡಿದ್ದು. ಸೊ ಇವಾಗ ಅವ್ರಿಗೆ ಕರೆಕ್ಟ್ ಫಿಟ್ ಆಗ್ತಾ ಇದೆ. ಮುಂಚೆ ತೊಗೊಳ್ಬೇಕಾದ್ರೆ ಸ್ವಲ್ಪ ಲೂಸ್ ಇತ್ತು ಅಂತ ಅನ್ನಿಸ್ತಾ ಇತ್ತು ಫಿಟ್ಟಿಂಗ್ ಸ್ವಲ್ಪ. ಬಟ್ ನಾನೇನು ಫಿಟ್ಟಿಂಗ್ಸ್ ಅಂತ ಏನೂ ಮಾಡಿಲ್ಲ, ಸ್ವಲ್ಪ ಲೂಸಾಗಿ ಓವರ್ ಸೈಜ್ ಥರ ಇದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಹಾಕ್ಸಿದ್ದೀನಿ. ಸೊ ಈ ಥರ ಇದ್ರೆ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಹಾಗೆ. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಇವಳು ನೋಡಿ ತಲೆ ಬಾಚೋಣ ಅಂತಂದರೆ ತಲೆ ಬಾಚಕ್ಕೇ ಬಿಡಲ್ಲ. ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ ಅಲ್ವಾ ಒಂದ್ಸರಿ, ಸ್ವಲ್ಪ ಕೂದಲೆಲ್ಲ ಬಿಡೋಣ ಅಂತ ಅಂದ್ಕೊಂಡಿದ್ದು, ಬಟ್ ಇವಳು ಕೇಳೋದೇ ಇಲ್ಲ. ಹಂಗಾಗಿ ಫುಲ್ ಕಟ್ ಮಾಡಿಬಿಡ್ತೀನಿ ಅಂತ ಅನಿಸ್ತಾ ಇದೆ ನನಗೆ. ಒಂದೊಂದ್ಸಲಿ ಹಂಗೆ ಅನಿಸುತ್ತೆ, ಇವಳು ಹಂಗೆ ಮಾಡ್ತಾಳೆ, ತಲೆ ಬಾಚೋಣ ಅಂತಂದರೆ ಕೇಳಲ್ಲ. ಸೊ ಒಂದು ಕ್ಲಿಪ್ ಹೆಂಗಾದ್ರೂ ಹಾಕ್ಬಿಡ್ತೀನಿ. ಇಷ್ಟು ಜುಟ್ಟೆಲ್ಲ ಹಾಕೋಣ ಅಂತಂದರೆ ಬಿಡಬೇಕಲ್ಲ ಹಾಗೆ. ಎಂಥದ್ದು ಬಾಚಣಿಗೆ ಬಿದ್ದತ್ತಾ? ಅವಳು ಕೋಮ್ ಬೇರೆ ಬಿದ್ದಂತ ಬಿದ್ದು ಹೋಗಿದ್ಯಂತೆ ಹಾಗೆ. ಆಗಂತೂ ನವರಾತ್ರಿ ಅಲ್ವಾ, ಎಲ್ಲ ಕಡೆನೂ ಈ ಹುಲಿ ವೇಷ. ನಮ್ಮ ಕಡೆ ಎಲ್ಲ, ನಮ್ಮೂರ್ ಕಡೆ ಎಲ್ಲ ಇರ್ತಾರೆ ನೋಡಿ, ಹುಲಿ ವೇಷ ಆಗಿರ್ಬೋದು ಅಥವಾ ಅಥವಾ ಬೇರೆ ಏನಾದರೂ ವೇಷಗಳನ್ನೆಲ್ಲ ಹಾಕೊಂಡು ಅಂಗಡಿ ಅಂಗಡಿ ಬರೋದಿಲ್ಲ, ಮನೆ ಮನೆಗೆ ಬರೋದು, ಆ ಥರ ಎಲ್ಲ ಕಾಣಿಸ್ತಾ ಇದೆ. ಪಾಪು ಅದನ್ನೇ ನೋಡ್ತಾ ಇದ್ದಾಳೆ ಇವಾಗ. ಅಂಡ್ ಈ ಕಡೆ ಒಬ್ರು ಹೋದ್ರು, ಜೋಕರ್ ಥರ ಏನೋ ವೇಷ ಹಾಕೊಂಡು. ಸೊ ಅದನ್ನೇ ನೋಡ್ತಾ ಇದ್ಲು. ಅಷ್ಟರಲ್ಲಿ ಅವ್ರು ಹೋಗ ಪಾಸ್ ಆದ್ರು ಆ ಕಡೆ. ಹಾಗೆ ನಿಮ್ಮ ಕಡೆ ಎಲ್ಲ ಹೆಂಗೆ ವೇಷ ಹೋಗಿ ಆತು ಅಂತ ಅಂತ ಹಾಗೆ ನಿಮ್ಮ ಕಡೆ ಎಲ್ಲ ಈ ಥರ ಎಲ್ಲ ಬರ್ತಾರ ಮನೆ ಮನೆಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಮ್ಮ ಮನೆಗೆ ಇಷ್ಟುವರೆಗೂ ಬಂದಿಲ್ಲ, ಬಟ್ ಹೊರ್ಗಡೆ ಹಿಂಗೆ ರೋಡ್ ಸೈಡಲ್ಲಿ ಅಥವಾ ಕೆಲವೊಂದು ಶಾಪ್ಸ್ಗೆಲ್ಲ ಹೋಗಿದ್ದಾಗ ಬರ್ತಾರಲ್ವ, ಹಂಗೆ ನೋಡಿ ಗೊತ್ತಿದೆ ನಮಗೂ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮನೆಗೆ ಅಲ್ಲಿ ಬರ್ತಾಯಿದ್ರು ಕೆಲವೊಬ್ರು, ಒಂದಷ್ಟು ಜನ. ಹಾಗೆ ತುಂಬ ಇಂಟೀರಿಯರ್ ಎಲ್ಲ ಬರಲ್ಲ, ಈ ಥರ ರೋಡ್ ಸೈಡಲ್ಲೆಲ್ಲ ಕಾಣಿಸಕ್ಕೆ ಸಿಗ್ತಾರೆ ಅಷ್ಟೇ. ಡ್ರೆಸ್ ಎಲ್ಲ ಮೆಟೀರಿಯಲ್ ತೊಗೊಂಡಿದ್ದಾಯಿತು ಆಲ್ಮೋಸ್ಟ್ ನಂಗೆ ಬೇಕಾಗಿರೋ ಥರನೇ ಸಿಕ್ತು. ನೋಡ್ಬೇಕಿನ್ನ ಅದು ಹೆಂಗೆ ಸ್ಟಿಚ್ ಮಾಡೋದು ಅಂತ ಒಂದು ಪ್ಲ್ಯಾನ್ ಇದೆ, ಅದೇ ಥರ ಬರುತ್ತೋ ಏನು ಅಂತ ನೋಡಬೇಕು.
ತಪ್ಪು
ಇವಳಿಗೆ ಒಂದು ಹೊಸ ಚಪ್ಪಲ್ ಬೇರೆ ಬಂತು, ಒಂದು ಸ್ಲಿಪ್ಪರ್. ಆ್ಯಕ್ಚುಲಿ ಇದು ಚಪ್ಪಲ್ ಅಲ್ಲ, ಸುಮ್ಮನೆ ಒಂದು ನನಗೆ ಹೆಂಗೋ ಒಂದು ಸ್ಲಿಪ್ಪರ್ ತೊಗೋಬೇಕು ಅಂತ ಅನ್ಕೊತಾ ಇದ್ದೆ, ಹಾಗೆ ಅಲ್ಲಿ ತೊಗೊಂಡೆ. ತಗೊಂಡಿದ್ದಾದ್ಮೇಲೆ ನಮ್ಮ ಮಗಳಿಗೂ ಬೇಕು ಅಂತ ಆಯಿತು, ಅವಳಿಗೊಂದು ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕ್ಕೊಂಡಿದ್ದಾಳೆ ನೋಡಿ, ಅಂಗಡಿಯಿಂದಾನೇ ಹಾಕ್ಕೊಂಡೇ ಹೊರಟಿದ್ದಾಳೆ. ಅವಳಿಗೊಂದು ಚಪ್ಪಲ್ ತಗೊಂಡು ಹಾಗೆ. ಓ ತಾಗಿತ ಕಂದ ಕಣ್ಣಂಗೆ ಕೈ ಇಲ್ಲ ಕ್ಲಿಪ್ ಹಾಕು ಅಂತ. ಹಾಗೆ ಇಲ್ಲಿ ಫುಲ್ ಟ್ರಾಫಿಕ್ ಆಗಿಬಿಟ್ಟಿದೆ. ಇವಾಗ ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಮಗಳನ್ನ ಬೀಚ್ಗೆ ಕರ್ಕೊಂಡು ಹೋಗ್ತಾ ಇದ್ರೆ, ಮಗಳು ಮತ್ತೆ ಹೆಂಡ್ತಿನ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಈ ಬಸ್ನವ್ರು ಏನಂತೀರಾ, ಈ ಮಂಗಳೂರಲ್ಲೆಲ್ಲ ನೋಡಿ ಈ ಪ್ರೈವೇಟ್ ಬಸ್ನವ್ರದ್ದೇ ಹಾವಳಿ. ಅವರೇನೇ ಟ್ರಾಫಿಕ್ ಪೊಲೀಸ್ ಕೂಡ ಆಗ್ತಾರೆ ಒಂದೊಂದ್ಸರಿ. ಯಾಕೆ ಜಸ್ಟ್ ಅವ್ರ ಬಸ್ ಮೂವ್ ಆಗೋಕ್ಕೆ, ಮುಂದೆ ಹೋಗೋಕ್ಕೆ ಅಷ್ಟೇ. ಇಲ್ಲಿ ನೋಡಿ, ಇವಾಗ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಆ ಬಸ್ ಕಂಡಕ್ಟರೇ ನಿಂತ್ಕೊಂಡ್ಬಿಟ್ಟು ಅವ್ರ ಬಸ್ ಮೂವ್ ಆಗೋ ತನಕ ಟ್ರಾಫಿಕ್ ಕ್ಲಿಯರ್ ಮಾಡಿದ್ರು, ಆಮೇಲೆ ಹತ್ಕೊಂಡು ಹೋದ್ರು. ಇದು ನಮ್ಮ ಮಂಗಳೂರು ಕಡೆ ಎಲ್ಲ ಕಾಮನು. ಮೋಸ್ಟ್ಲಿ ಪ್ರೈವೇಟ್ ಬಸ್ನವರೆಲ್ಲ ಇದೇ ತರನೇ ಮಾಡ್ತಾರೆ. ಜಸ್ಟ್ ಅವ್ರಿಗೆ ಅವ್ರ ಬಸ್ ಟೈಮ್ ಟೈಮ್ ರೀಚ್ ಆದ್ರೆ ಆಯ್ತು ಅಷ್ಟೇ. ಹಂಗೆ ಈ ತರ ಎಲ್ಲ ಹೋಗ್ಬಿಟ್ಟು ಸುಮಾರಷ್ಟು ಎಡವಟ್ಟು ಕೂಡ ಮಾಡಿರ್ತಾರೆ. ಬಟ್ ಆದಷ್ಟು ಸೇಫ್ ಆಗಿ ಡ್ರೈವ್ ಮಾಡಿ ನಡ್ಕೊಂಡು ಹೋಗೋರನ್ನೆಲ್ಲ ಸ್ವಲ್ಪ ಕಣ್ಣಿಟ್ಟು ನೋಡ್ಕೊಂಡು ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸಂಜೆ ಹೊತ್ತು ಮಂಗಳೂರು ಅಂತ. ಇವಾಗ ಟೈಮ್ ಬಂದು ನಾಲ್ಕು ಕಾಲ್ ಐದು ಗಂಟೆ ಆಗ್ತಾ ಬಂತು. ಇವಾಗ ಬೀಚ್ಗೆ ಹೋಗ್ತಿದೀವಿ. ಹಸುವೆ ಬೇರೆ ಆಗ್ತಾ ಇದೆ, ಏನಾದ್ರು ತಿನ್ನಕ್ ತಗೊಳ್ಳೋಣ ಅಂತ ನೋಡ್ಬೇಕಲ್ಲ ಏನ್ ಸಿಗತ್ತೆ ಅಂತ. ನಾವು ಗೊತ್ತಲ್ಲ ಯೂಶಲಿ ಹೋಗೋದು, ರೆಗ್ಯುಲರ್ ಆಗಿ ಹೋಗೋದು, ಬಂದಾಗೆಲ್ಲ ಹೋಗೋದು ತಣ್ಣೀರ್ಬಾವಿ ಬೀಚ್ಗೆನೆ. ನಮಗೇನೋ ಅದೇ ಇಷ್ಟ ಆಗುತ್ತೆ. ಹ್ಮ್
ಇವತ್ತು ಅಲ್ಲಿಗೆ ಹೋಗಲ್ಲ, ಸ್ವಲ್ಪ ಈ ಕಡೆ ಹೋಗ್ಬೇಕು.
ಅದೇ ಬೀಚ್ ಅಲ್ಲ
ಹೆಸರದೇ ಬೀಚ್ ಬೇರೆ.
ಇವಳು ಅವಾಗಿಂದ ಕಾಯ್ತಾ ಇದ್ದಾಳೆ ಬೀಚ್ಗೆ ಹೋಗೋಕ್ಕೆ. ಯಾಕೆಂತಂದ್ರೆ ಬಟ್ಟೆ ತಗೊಳಕ್ಕೆ ಒಂದ್ ಸ್ವಲ್ಪ ಹೊತ್ತಾಯ್ತು, ಅದಾದ್ಮೇಲೆ ಚಪ್ಪಲ್ ತಗೊಳಕ್ಕೆ ಅಂತ ಆಯ್ತು. ಅಷ್ಟರಲ್ಲಿ ಇವಳು ಮನೆಗೆ ಕರ್ಕೊಂಡು ಹೋಗ್ತಾರೇನೋ ಅಂತ ಅನ್ಕೊಂತ ಇದ್ಲು. ಹಂಗೆ ಒಂದ್ಸರಿ ಇವಾಗ ಹೋದಾಗ ಸಮಾಧಾನ ಆಗುತ್ತೆ. ಹಾಗೆ ಅವಳು ಟಾಯ್ಸ್ ಎಲ್ಲ ಎತ್ಕೊಂಡಿದ್ದಾಳೆ ಆಟ ಆಡಕ್ಕೆ ಅಂತ. ಆತು ಹೋಪ, ಒಂಚೂರು ಹೊತ್ತಿದ್ದಾತ ಕಾಂಗು ಕಾಂಗ ಅದು ಮರ ಇತ್ತಲ್ಲ ಅಲ್ಲಿ, ಹಂಗಾಗಿ.
ಇವಾಗ ನಾವು ಆಲ್ಮೋಸ್ಟ್ ಬೀಚ್ ಹತ್ರ ಬರ್ತಾ ಇದ್ದೀವಿ. ಈ ಎಮ್ ಆರ್ ಪಿ ಎಲ್ ಹತ್ರ ಬರೋದು ಒಂಥರ ಚೆನ್ನಾಗಿರುತ್ತೆ, ಯಾಕೆಂತಂದರೆ ಸ್ಟ್ರೈಟ್ ರೋಡು, ಆ ಕಡೆ ಫುಲ್ ನೀರು, ಅದರಲ್ಲೂ ಅಲ್ಲಿ ಇಲ್ಲಿ ದೋಣಿಗಳೆಲ್ಲ ಕಾಣಕ್ಕೆ ಸಿಗುತ್ತೆ. ಅದು ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ. ಸರಿ, ಹಾಗೆ ನಾನು ಮತ್ತು ಪಾಪು ಅದನ್ನೇ ನೋಡಿಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಸೊ ನಾವು ಬಂದ್ವಿ ಬಂದ್ವಿ
ಬನ್ನಿ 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 ಬನ್ನಿ
ಗಿರಿಗಿಟಿ ಸುಬ್ಬಕ್ಕ ಗಿರಿಗಿಟಿ ಎಲ್ಲ ಇದ್ದಲ್ಲಿ.
ಇಲ್ಲ ಇತ್ತು ಮಗಳು ಫುಲ್ಲು.
ನಾಯಿ ಬಂಡಿ ನಾಯಿ ನಮ್ಮ ಕಾಲು ಆಗಿದ್ದು ನಮ್ಮ ಕಾಲು
ಸ್ಟಾರ್ಟ್ ಮಾಡಿದ್ದೀರಾ?
ಹಾ
ಆಗಿದ್ದು
ಸ್ಟಾರ್ಟ್ ಮಾಡಿದ್ದೀರಾ ವಿಡಿಯೋ?
ಎಂತಾರ? ಹಾ ಮಾತಾಡ್ತೀಯಾ?
ಫ್ರೆಂಡ್ಸ್, ನನ್ನ ಹುಡುಗಿದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ, ಇನ್ನು ಹೋಗಿ ಆಟ ಆಡೋದವಳು ಸ್ವಲ್ಪ ಹೊತ್ತು. ಬನ್ನಿ ಹೋಗೋಣ. ಎಲ್ಲ ಹೋದ್ರು ಈ ಸಂಜೆ ಸೆಟ್ಟಿ ಚೀಲ ಮಾತ್ರ ನಮ್ ಜೊತೆನೇ ಇರುತ್ತೆ.
ಉಂಬ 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 ನೋನ
ಬ್ರ್ಯಾಂಡು.
ನಾವೇ ಬ್ರ್ಯಾಂಡ್ ಅಂಬಾಸೆಡರ್ ಆಗ್ಬಿಟ್ಟಿದ್ವಿ.
ಉಂಬ ನೋನ ಉಂಬ
ಆ ಉಂಬೆಲ್ಲಿದ್ದು ಮಗಳು?
ಎಲ್ಲಿ ಎಲ್ಲಿ
ಅಲ್ಲಿ ದೊಡ್ಡ ದೊಡ್ಡ ಉಂಬಿತ್ತು ಮಗು, ಹೋರಿ ಮಗಳು ಬಜಾಲು.
ಹಕ್ಕಿದ್ ನೋಡಲ್ಲಿ ಗುಬ್ಬಚ್ಚಿ.
ಹಕ್ಕಿ ನೋಡು, ಗುಬ್ಬಿ ಹಕ್ಕಿ ಕಾಂಬಲಿ ಸಿಕ್ಕುತ್ತ ವಿಡಿಯೋ ಹೊಡೆಯುತ್ತ ಪಕ್ಕ.
ಹಾ.
ಹಕ್ಕಿ ನೋಡು ಮಗಳು, ಗುಬ್ಬಿ ಗುಬ್ಬಿ ಹಕ್ಕಿ. ಈಗ ಕುഞ്ഞಿ ಹಕ್ಕಿ ಅಲ್ಲಿ ಮುಂದೆ ಎಷ್ಟು ಚಂದ ಐತೆ ನೋಡು. ಓಡೋಣ.
ಕೂದಿ
ಇವ್ರು ನೋಡಿ ಇಲ್ಲೆಲ್ಲ ಅದನ್ನ ನೋಡಕ್ ಹೋಗಿದ್ದಾಳೆ. ಗುಬ್ಬಿ ಹಕ್ಕಿ. ಹಾ, ಎಲ್ಲೂ ಕಾಣ್ಸಕ್ಕೆ ಸಿಗಲ್ಲ ಇವಾಗ, ನಾನೇ ನೋಡಿದ್ದು ಅಪರೂಪ ಆಗ್ಬಿಟ್ಟಿದೆ. ಬಾ ಹೋಪ
ಉಂಬ ಬನಾನ ಬನಾನ.
ಹೋಪ. ಉಂಬ ನೋಡ್ಲದು ಅದಲ್ಲಿ ಹೋಗ್ತಾ ಇತ್ತು ಅದು ತುಂಬ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿದ ಒಂಟೆ ಕುದುರೆ. ಇಲ್ಲಿ ಕ್ಯಾಮಲ್ ರೈಡ್ ಇದೆ ಫ್ರೆಂಡ್ಸ್. ಅದು ಅಲ್ಲದೆ ಇಲ್ಲೊಂದು ಕುದುರೆ ಬೇರೆ ಇದೆ.
ಕುನಿ ಉಂಬೆ.
ಕುഞ്ഞುಂಬೆದ್ದು ಇಲ್ಲಿ ನೋಡು, ಕುഞ്ഞುಂಬೆ. ಹ್ಮ್, ಅಲ್ಲಿ ಹೋಗಿದ್ದಾರೆ. ಇಲ್ಲೊಂದು ಏನೋ ಇದೆ.
ಅದು ಡಂಬೆ.
ಹಾ, ಅದು ಜಾರ್ ಬಂಡೆ ಅಲ್ಲ ಕಲ್ ಮಗಳಿಗೆ ಅಲ್ಲಿ ಜಾರ್ ಬಂಡೆ ಇದೆಯಂತೆ, ಅದಕ್ಕೆ ಹೋಗ್ಬೇಕಂತೆ.
ಅದು
ಬಟ್ ಅದೇನಂದ್ರೆ ಅದು ಜಾರ್ ಬಂಡೆ ಅಲ್ಲ ಫ್ರೆಂಡ್ಸ್, ಅದೊಂಥರ ಒಂದು ಏನು ಬಬ್ ಬಲೂನ್ ಥರ ಇರುತ್ತಲ್ವಾ, ಅದ್ರ ಮೇಲೆ ಜಂಪ್ ಮಾಡ್ಕೊಂಡು ಬರುವಂಥದ್ದು.
ಹಾಕಿ ದೊಡ್ಡ ಹಾಕಿ.
ಇವಳಿಗೆ ಅದು ಆಗಲ್ಲ, ಇವಳು ಚಿಕ್ಕೋಳಲ್ಲ.
ಉಂಬ ತುಂಬ ಉಂಬ.
ಇನ್ನೊಂದ್ಸತ ತುಂಬಿದ್ದು ಕೊಲ್ಲಿಗೆ ನಮ್ಮ ನೋಡಿ ನೋಡಿದ್ರೆ ನೋಡಿ ಇಲ್ಲಿ ಎಷ್ಟೊಂದು ಕರ ದನಗಳಿದೆ ಅಂತ. ಅದನ್ನು ನೋಡಿ ನಮ್ಮ ಪಾಪ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದಾಳೆ. ಇಲ್ಲೆಲ್ಲ ಇದೆ ನೋಡಿ, ಏನದು ಗಾಳಿಪಟ.
ತುಂಬ ದೀದಿ.
ನೀರಿಗೆ ಇಳಿಯೋಕ್ಕೆ ಬಿಡಲ್ಲ ಫ್ರೆಂಡ್ಸ್, ಈಗ ಮಳೆಗಾಲ ಆಗಿರೋದ್ರಿಂದನೂ ಏನೋ ಮಳೆ ಬರುತ್ತಲ್ಲ, ಸೊ ಇವಾಗ ನೀರು ಇಳಿಯೋಕ್ಕೆ ಬಿಡಲ್ಲ. ಲಾಸ್ಟ್ ಟೈಮ್ ಬಂದಿದ್ದಾಗಲೂ ಹಿಂಗೆ ಇತ್ತು, ಇವಾಗಲೂ ಹಂಗೇ ಇದೆ. ಲಾಸ್ಟ್ ಟೈಮ್ ನಾವು ಆ ಸೈಡ್ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ. ಬಟ್ ಈ ಸತಿ ಇಲ್ಲಿ ಬಂದಿದ್ವಿ. ನಮ್ಗೆ ಇಲ್ಲಿ ಬರೋದಕ್ಕೆ ಸ್ವಲ್ಪ ಜಾಸ್ತಿ ಚೆನ್ನಾಗಿರುತ್ತೆ ಅನಿಸುತ್ತೆ, ಆ್ಯಂಡ್ ಜನ ಜಾಸ್ತಿ ಬರಲ್ಲ. ಸೊ ಈ ಥರ ಚೆನ್ನಾಗಿದೆ ಮಾತ್ರ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಬರ್ತಾ ಇರಬೇಕಾದ್ರೇ ಹೊಟ್ಟೆ ಹಸಿತಾ ಇತ್ತು ಅಂತ ಹೇಳ್ತಾ ಇದ್ದೆ ಅಲ್ವಾ, ಹಾಗಾಗಿ ಇವ್ರು ನೋಡಿ ಚುರುಮುರಿ ಆಮೇಲೆ ಮಾವಿನಕಾಯಿ ಅದೆಲ್ಲ ತೊಗೊಂಡು ಬಂದಿದ್ರು ತಿನ್ನೋಕ್ಕೆ. ಬೀಚ್ ನೋಡಿಕೊಂಡು ಸ್ವಲ್ಪ ಹೊತ್ತು ಇದನ್ನು ತಿಂದ್ಬಿಟ್ಟು ಆಮೇಲೆ ಪಾಪುಗೆ ಆಟ ಆಡ್ಸೋಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು. ಇಲ್ಲಿ ತುಂಬ ಜನ ಇದ್ದರು ಮಾತ್ರ ಇವತ್ತು. ಒಂದು ಕಾಲೇಜ್ ಬಸ್ ಏನೋ ಒಂದು ಎರಡು ಮೂರು ಬಂದಿತ್ತು, ಮೇ ಬಿ ಬೇರೆ ಸ್ಟೇಟ್ ಅವ್ರಾಗಿರಬೇಕು. ಸೊ ತಮಿಳೇನೋ ಮಾತಾಡ್ತಾಯಿದ್ರು, ಹಾಗೆ ತುಂಬ ಜನ ಆಗಿಬಿಟ್ಟಿದ್ರು. ನಾವು ಬರ್ತಿರ್ಬೇಕಾದ್ರೇ ಒಂದು ಎರಡು ಮೂರು ಬಸ್ ಬಂದಿತ್ತು. ಸೊ ಫುಲ್ ಜನ ಇದ್ದರು. ಬಟ್ ನಾವೊಂದು ಸ್ವಲ್ಪ ಈ ಕಡೆ ಬಂದು ಇವಾಗ ಕೂತ್ಕೊಂಡಿದ್ದೀವಿ. ಏನು ಅಂತಂದರೆ ಈ ಸಂಜೆ ಹೊತ್ತು ಬೀಚಲ್ಲಿ ಬಿಸಿಲಿದ್ರೂ ಒಂಥರ ತಣ್ಣಗನ್ಸುತ್ತೆ, ಗಾಳಿ ಬೀಸ್ತಾ ಇರುತ್ತಲ್ವ, ಆವಾಗ ಒಂಥರ ಖುಷಿಯಾಗುತ್ತೆ ಕೂತ್ಕೊಳ್ಳೋಕ್ಕೆ. ಇವಳಿಗೆ ಹೋಗೋಣ ಅಂತಂದರೆ ಮನಸ್ಸೇ ಇಲ್ಲ, ಎಷ್ಟೊತ್ತಾದರೂ ಇನ್ನು ಸ್ವಲ್ಪ ಹೊತ್ತು ಆಟಾಡೋಣ, ಇನ್ನು ಸ್ವಲ್ಪ ಹೊತ್ತು ಅಂತ ಹೇಳಿಬಿಟ್ಟು ತುಂಬ ಹೊತ್ತೇ ಆಗೋಯ್ತು.
ನೋಡಿ ಫ್ರೆಂಡ್ಸ್, ನಮ್ಮ ಮಂಗಳೂರು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ದಸರಾ ಹಬ್ಬಕ್ಕೋಸ್ಕರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಫುಲ್ ಲೈಟಿಂಗ್ಸ್, ಮಂಗಳೂರು ದಸರಾ ಅಂತ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವಿವತ್ತು ಹೋಗ್ತಾ ಇಲ್ಲ, ತುಂಬಾ ಕ್ರೌಡ್ ಇರುತ್ತೆ ಅಂತ ಅನ್ಕೊಂಡು. ಅಂಡ್ ಅದ್ರ ಜೊತೆಗೆ ಟೈಮ್ ನೋಡಿ ಇವಾಗ ಏಳು ಗಂಟೆ ಆಯ್ತು. ಹಾಗಾಗಿ ನಾವು ಇನ್ನ ಹೋಗಿ ಒಂದ್ ಸ್ವಲ್ಪ ಸಿಟಿ ಸೆಂಟರ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಊಟ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಲೈಟಿಂಗ್ಸ್ ಅಂತ, ಫುಲ್ ಡೆಕೋರೇಟ್ ಮಾಡಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಪಾಕಶಾಲ ಪಾಕಶಾಲ.
ಆಗಲೇ ಹೇಳಿದ್ದೆ ಅಲ್ವಾ, ನನಗೆ ಚಪ್ಪಲ್ ತೆಗಿಬೇಕಾದ್ರೆ ಪಾಪುಗೂ ಬೇಕು ಅಂತ ಹೇಳಿಬಿಟ್ಟು ಅವಳಿಗೊಂದು ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಚಪ್ಪಲ್ ತೆಗೆದಿದ್ವಿ. ಅಲ್ಲಿಂದನೇ ಹಾಕ್ಕೊಂಡು ಹೊರಟಿದ್ಲು. ಬಟ್ ಇಲ್ಲಿ ಬಂದಿದ್ದ ತಕ್ಷಣ ಇದು ಬೇಡ ನನಗೆ ಅಂತ ಹೇಳೋಕ್ಕೆ ಶುರು ಮಾಡಿದ್ಲು. ನಾನು ಬೇರೆ ಇನ್ನೊಂದು ಚಪ್ಪಲಿ ಕಾರಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಇವಳು ನನಗಿದು ಬೇಡ ಅಂತ ಹೇಳೋಕ್ಕೆ ಶುರು ಮಾಡಿದ್ಲು. ಸರಿ, ಅದನ್ನು ತೆಗೆದು ಮತ್ತೆ ಇಲ್ಲಿ ಇಡೋದು, ಬ್ಯಾಗ್ಗೆ ಹಾಕೋ ಥರ ಆಯಿತು ಚಪ್ಪಲಿನ ಎತ್ಕೊಂಡು. ಬಟ್ ಹೊಸ ಚಪ್ಪಲಿ ಆಗಿದ್ರಿಂದ ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಅದೇ ಒಂದು ಸಮಾಧಾನ. ಜಾಸ್ತಿ ಏನೂ ಗಲೀಜಿರಲಿಲ್ಲ ಅಂತ ಹೇಳಿಬಿಟ್ಟು ಜಸ್ಟ್ ಮಾಲಿಂದ ಬರಬೇಕಾದ್ರೆ ಹಾಕ್ಕೊಂಡಿದ್ದು ಅಲ್ವಾ ಅಷ್ಟೇ. ಹಾಗೆ ಈ ಥರ ಒಂದು ಮಾಡಿಬಿಟ್ಲು. ನಾನು ಎಕ್ಸ್ಟ್ರಾ ಕವರ್ ಆದರೂ ತೊಗೊಂಡಿದ್ರೆ ಆಗ್ತಿತ್ತು ಅಂತ ಅವಾಗ ಅನ್ನಿಸ್ತು ನನಗೆ.
ಮಕ್ಳು ಮನಸ್ಸಂತೂ ಒಂದು ಸೆಕೆಂಡಲ್ಲೇ ಚೇಂಜ್ ಆಗಿಬಿಡುತ್ತೆ. ಇವಾಗ ಬೇಕು ಅಂತಂದಿದ್ದು ಮತ್ತೆ ಮರುಕ್ಷಣಕ್ಕೆ ಬೇಕಾಗಲ್ಲ. ಇವಳು ಕೂಡ ಅದೇ ರೀತಿ ಮಾಡಿದ್ಲು.
ಫ್ರೆಂಡ್ಸ್, ಇವತ್ತು ನಾವು ಇವಾಗ ಸಿಟಿ ಸೆಂಟರ್ ಮಾಲ್ಗೆ ಬಂದಿದ್ದೀವಿ. ಇಲ್ಲಿ ನಾನು ಎಸ್ಪೆಷಲಿ ಒಂದು ಶಾಪ್ಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದು ಬಂದು ಮಿಸ್ಟರ್ ಡಿ ಐ ವೈ ಅಂತ. ಇಲ್ಲಂತೂ ನಿಮಗೆ ಮನೆಗೆ ಏನೇನು ಬೇಕು ಐಟಮ್ಸ್ ಅದೆಲ್ಲನೂ ಸಿಗುತ್ತೆ. ಮಕ್ಕಳ ಟಾಯ್ಸಿಂದ ಹಿಡಿದು ನಿಮಗೆ ಗಾರ್ಡನಿಂಗ್ ಆಗಿರ್ಬೋದು ಅಥವಾ ಟೂಲ್ಸ್ ಆಗಿರ್ಬೋದು, ಆ ಥರ ಪ್ರತಿಯೊಂದು ಪಾತ್ರೆಗಳು, ಸೆರಾಮಿಕ್ಸ್ ಜಾರ್ಸ್ ಆಗಿರ್ಬೋದು, ಎವ್ರಿಥಿಂಗ್ ನಿಮಗೆ ಕಿಚನ್ಗೆ ಅಥವಾ ಗಾರ್ಡನಿಂಗಿಗೆ ಎಲ್ಲದಕ್ಕೂ ಎಲ್ ಬೇಕಾಗಿರೋಂಥ ಐಟಮ್ಸ್ ಕೂಡ ಸಿಗುತ್ತೆ. ಇಲ್ಲಿ ಫಸ್ಟ್ ಬಂದಿದ್ದ ತಕ್ಷಣವೇ ಪಾಪುಗೆ ಕಾಣಿಸಿದ್ದು ಅಂತಂದರೆ ಸಾಫ್ಟ್ ಟಾಯ್ಸ್. ಅವಳಿಗಂತೂ ತುಂಬ ಇಷ್ಟ ಆಗುತ್ತೆ ಸಾಫ್ಟ್ ಟಾಯ್ಸ್ ಎಲ್ಲ, ಗೊಂಬೆಗಳು ಗೊತ್ತಲ್ವ ಹೆಣ್ಮಕ್ಳಿಗೆ, ಚಿಕ್ಕ ಮಕ್ಳಿಗಂತೂ ಗೊಂಬೆಗಳ ಮೇಲೆ ಏನೋ ಒಂಥರ ಪ್ರೀತಿ, ಎಷ್ಟಿದ್ರೂ ಸಾಕಾಗಲ್ಲ, ಎಷ್ಟು ನೋಡಿದ್ರೂ ಅದು ಬೇಕು ಇದು ಬೇಕು ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿ ಇವಳು ಕೂಡ ಕಂಡಿದ ತಕ್ಷಣ ನೋಡಿ ಒಂದು ಆನೆನೇ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಲು ಅದರಲ್ಲಿ. ಬಟ್ ಇದ್ರ ರೇಟ್ ನನಗೊಂದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಮೇ ಬಿ ಕ್ವಾಲಿಟಿ ಚೆನ್ನಾಗಿತ್ತು ಹಂಗೋ ಏನೋ, ಬಟ್ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಇತ್ತು. ಬಟ್ ಇವಳಿಗೆ ತುಂಬ ಆಸೆ ಆಗಿಬಿಟ್ಟಿತ್ತು ಇದು ಬೇಕು ಅಂತ ಹೇಳಿ. ಬಟ್ ನಾನೇ ಬೇಡ ಬಿಡು, ಇಷ್ಟೊಂದು ಕಾಸ್ಟ್ಲಿಗೆ ಏನಕ್ಕೆ, ಒಂದೆರಡು ದಿನ ಆಟ ಆಡ್ತಾಳೆ, ಆಮೇಲೆ ಸುಮ್ಮನೆ ಸೈಡಲ್ಲಿ ಎತ್ತಿಡಬೇಕು, ಏನಕ್ಕೆ ಅಷ್ಟೊಂದೆಲ್ಲ ಅಂತ ಹೇಳಿ ಅದನ್ನು ತೊಗೊಂಡಿಲ್ಲ. ಬೇರೆ ಯಾವುದಾದ್ರೂ ಚೆನ್ನಾಗಿರೋದು ತಗೊಳ್ಳು ಅಂತ ಹೇಳಿ ಹೆಂಗೋ ಸಮಾಧಾನ ಮಾಡಿ ಬೇರೆ ನೋಡ್ತಾ ಇದ್ದಾಳೆ ನೋಡಿ. ನನಗಂತೂ ಈ ಪೆಂಗ್ವಿನ್ ಅಂತೂ ತುಂಬ ಇಷ್ಟ ಆಯಿತು, ಬಟ್ ಅವಳಿಗೆ ಇದು ಇಷ್ಟ ಆಗಿಲ್ಲ. ಮತ್ತು ತುಂಬ ರೀಸನೇಬಲ್ ಇತ್ತು ಈ ಥರದ ಕೆಲವೊಂದು ಐಟಮ್ಸ್ ಎಲ್ಲ ತುಂಬ ರೀಸನೇಬಲ್ ಇತ್ತು. ನಾನು ಪೂರ್ತಿ ಶಾಪ್ ಆದಷ್ಟು ವೀಡಿಯೋ ಮಾಡಿದ್ದೀನಿ, ಕೆಲವೊಂದು ಸೆಕ್ಷನ್ ಕಾ ಬಾಕಿ ಆಗಿರ್ಬೋದು, ಬಟ್ ಆದಷ್ಟು ವೀಡಿಯೋ ಮಾಡಿದ್ದೀನಿ. ಹೋಪ್ ನೀವು ಯಾವ ಯಾವತ್ತಾದರೂ ವಿಸಿಟ್ ಮಾಡಿದ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ನೋಡ್ಬೋದು ನೀವು ಕೂಡ. ತುಂಬ ಚೆನ್ನಾಗಿರುವಂಥ ಐಟಮ್ಸ್ ಕೂಡ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಎಲ್ಲ ಥರದ ಐಟಮ್ಸ್ ಕೂಡ ಐತಿ. ಇವಳು ನೋಡಿ ಎಲ್ಲ ಅವಳಿಗೆ ಏನೇನು ಇಷ್ಟ ಆಯಿತು ಅದನ್ನೆಲ್ಲ ಎತ್ತಿ ಎತ್ತಿ ಕಾರ್ಟ್ಗೆ ಹಾಕ್ತಾ ಇದ್ದಾಳೆ. ನೋಡಿದ ತಕ್ಷಣ ಅದು ಬೇಕು ಇದು ಬೇಕು ಅಂತ ಹೇಳಿ ಯಾವುದಾದ್ರೂ ಒಂದು ತಗೋ ಅಂತಂದರೆ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾಳೆ. ಆಮೇಲೆ ಹೆಂಗಾದ್ರು ಕನ್ವಿನ್ಸ್ ಮಾಡಿ ಯಾವುದಾದ್ರೂ ಒಂದನ್ನು ತೆಗೆಸ್ಕೊಡೋದು ಅಂತ ಮೊದಲೇ ಹೇಳ್ತಾ ಇರ್ತೀವಿ ನಾವು. ಈ ಥರ ಎಲ್ಲಾದರೂ ಬಂದಾಗ ಎಲ್ಲ ತೊಗೊಳ್ಳೋದಿಲ್ಲ ಅಂತ ಹೇಳಿಬಿಟ್ಟು ಮುಂಚೆನೇ ಹೇಳಿದ್ರೆ ಅವಳು ಕೂಡ ಓಕೆ ಒಂದು ತೆಗ್ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತಾಳೆ. ಇವಾಗಂತೂ ಫಸ್ಟು ಎಲ್ಲನೂ ಎತ್ತಿ ಎತ್ತಿ ಬಾಕ್ಸ್ಗೆ ಹಾಕ್ತಾ ಇದ್ದಾಳೆ. ಅವಳಂತೂ ಅದು ಬೇಕು ಇದು ಬೇಕು ಅಂತ ಕಾರ್ಟಿಗೆ ಹಾಕ್ತಾ ಇದ್ಲು. ನನಗೆ ಭಯ, ಆಮೇಲೆ ಹತ್ತು ಬಿಟ್ಟರೆ ವಾಪಸ್ಸು ಅಂತ ಹೇಳಿ ವಾಪಸ್ ಇಡಬೇಕಾದ್ರೆ ಅಂತ ನನಗೆ ಭಯ. ಇವ್ರು ಬೇರೆ ಆ ಥರ ಏನೂ ಮಾಡಲ್ಲ ಬಿಡು, ಸುಮ್ಮನೆ ಸ್ವಲ್ಪ ಹೊತ್ತು ನೋಡ್ಕೊಂಡಿರಲಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಅದೇ ಯೋಚನೆ, ಸುಮ್ಮನೆ ಇಲ್ಲಿ ರಂಪ ಮಾಡಿದ್ರೆ ಕಷ್ಟ ಆಮೇಲೆ ಅಂತ. ಆಮೇಲೆ ಆ ಥರ ಏನೂ ಮಾಡಿಲ್ಲ, ಯಾವುದಾದ್ರು ಒಂದು ತಗೋ ಅಂತ ಹೇಳಿದ್ವಿ ಅಲ್ವಾ, ಸರಿ ಅಂತ ಹೇಳ್ಬಿಟ್ಟು ಅದೇ ತೊಗೊಂಡ್ಲು. ಏನೋ ಖುಷಿ ಆಯಿತು ನನಗೂ, ಹೇಳಿದ ಮಾತು ಕೇಳಿದ್ಲಲ್ವಾ ಅಂತ ಹೇಳಿ. ಹಾಗೆ ಇವಾಗ ಇಲ್ಲಿ ನನ್ನ ಫೇವ್ರೆಟ್ ಸೆಕ್ಷನ್ ಅಂತಲೇ ಹೇಳ್ಬೋದು. ನನಗಂತೂ ಹೇರ್ ಆಕ್ಸೆಸರೀಸ್ ನೋಡಿದ್ರೆ ಎಲ್ಲೇ ನೋಡಿದ್ರೂ ಏನಾದ್ರು ಚೆನ್ನಾಗಿ ಕಾಣಿಸುತ್ತೆ ತೊಗೊಂಡ್ಬಿಡ್ತೀನಿ ನಾನು. ಹಾಗೆ ಇಲ್ಲಿ ನೋಡಿದ್ರೆ ನಿಮಗೆ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ಲ. ನೋಡಿದಷ್ಟು ನಿಮಗೆ ಹೊಸ ಹೊಸ ರೀತಿಯ ಕಲೆಕ್ಷನ್ಸ್ ಇದೆ. ಸೊ ನೋಡ್ಬೋದು ಎಷ್ಟೊಂದಿದೆ. ಯಾರಿಗಾದ್ರೂ ಹೇರ್ ಆಕ್ಸೆಸರೀಸ್ ಎಲ್ಲ ಬೇಕು ಅಂತಂದರೆ ರೀಸನೇಬಲ್ ಪ್ರೈಸ್ಗಿದೆ, ಖಂಡಿತವಾಗ್ಲೂ ಒಂದ್ಸರಿ ವಿಸಿಟ್ ಮಾಡಿ. ಸಿಟಿ ಸೆಂಟರ್ ಮಾಲಲ್ಲಿರೋದು ಇದು ಮಿಸ್ಟರ್ ಡಿ ಐ ವೈ ಅಂತ. ತುಂಬ ಚೆನ್ನಾಗಿದೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗಾಗುವಂಥ ಸ್ಕ್ರಂಚೀಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಎಲ್ಲನೂ ತುಂಬ ಚೆನ್ನಾಗಿರೋದಿದೆ. ತರ್ಟಿ ಫೈವ್ ರುಪೀಸ್ಗೆಲ್ಲ ನಿಮಗೆ ಮೂರು ಸ್ಕ್ರಂಚೀಸ್ ಎಲ್ಲ ತುಂಬ ಚೆನ್ನಾಗಿರುವಂಥದ್ದೇ ಸಿಗತ್ತೆ. ಸೊ ಆ ಥರದ್ದು thirty five rupees, twenty five rupees ಈ ಥರ ವೇರಿ ಆಗುತ್ತೆ. ಆ್ಯಂಡ್ ಏಯ್ಟಿ ಫೈವ್ ರುಪೀಸ್ಗೂ ಇದೆ. ಎಲ್ಲ ಥರದ್ದು ಕೂಡ ಇದೆ ನಿಮಗೆ. ಇದು ಅದು ಅಂತ ಎಲ್ಲ ಏನೂ ಇಲ್ಲ. ಎಕ್ಸ್ಟೆನ್ಷನ್ಸ್ ಆಗಿರ್ಬೋದು, ರಬ್ಬರ್ ಬ್ಯಾಂಡ್ಸ್ ಆಗಿರ್ಬೋದು, ಅಥವಾ ಸ್ಕ್ರಂಚೀಸ್, ಹೇರ್ ಕ್ಲಿಪ್ಸು ಎಲ್ಲ ಥರದ ಐಟಮ್ಸ್ ಕೂಡ ಇದೆ. ತುಂಬ ಯುನೀಕ್ ಆಗಿದೆ ಕೂಡ ಕಲೆಕ್ಷನ್ಸು, ಡಿಫ್ರೆಂಟ್ ಆಗಿರೋಂಥ ಕಲೆ ಕಲೆಕ್ಷನ್ ಇತ್ತು ಅಂತ ನನಗನ್ನಿಸ್ತು. ಆ್ಯಂಡ್ ನಾನು ಒಂದಷ್ಟು ತೊಗೊಂಡೆ. ನನ್ನ ಹತ್ರ ಇಲ್ಲದೆ ಇರೋ ಥರ ಮೆಟೀರಿಯಲ್ದಾಗಿರ್ಬೋದು, ಇಲ್ಲದೆ ಇರೋವಂಥ ಐಟಮ್ಸನ್ನು ನನಗೆ ಕೆಲವೊಂದು ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಇನ್ನೊಂದ್ಸಲ ಯಾವಾಗಾದ್ರೂ ಹೋದಾಗ ಕರೆಕ್ಟಾಗಿ ನೋಡಿ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಂತೂ ಪಾಪುಗೆ ಸುಮಾರಷ್ಟು ಹೇರ್ ಬ್ಯಾಂಡ್ಸು, ರಬ್ಬರ್ ಬ್ಯಾಂಡ್ಸು ಆ ಥರದ್ದೆಲ್ಲ ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ದಿನ ಹೋಗಲಿ ಆಮೇಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇತ್ತೀಚೆಗೆ ಅವಳು ಜುಟ್ಟು ಹಾಕೋಕ್ಕೂ ಬಿಡ್ತಾಯಿಲ್ಲ, ಸುಮ್ಮನೆ ತೊಗೊಂಡೋಗಿ ಏನು ಮಾಡೋದು ಆಮೇಲೆ ಅಲ್ವಾ. ಹಾಗೆ ನೋಡಿಕೊಂಡು ತುಂಬ ಇಷ್ಟ ಆಗಿದ್ದನ್ನು ತೊಗೊಂಡೆ. ಆ್ಯಂಡ್ ಈ ಕಡೆ ಬಂದರೆ ಇಲ್ಲಿ ನೋಡ್ಬೋದು ಫುಲ್ ಸ್ಟೇಷ್ನರಿ ಸೆಕ್ಷನ್ ಇದೆ. ಎಷ್ಟು ಚೆನ್ನಾಗಿರೋದಿದೆ. ಈ pre K G, U K G, L K G ಆ ಏಜ್ ಮಕ್ಳಿಗಂತೂ ಇದು ತುಂಬ ಚೆನ್ನಾಗಿರುವಂಥ ಐಟಮ್ಸ್ ಇದೆ ಅಂತ ನನಗನ್ನಿಸ್ತು. Because ಅಷ್ಟೊಂದು ಆ್ಯಕ್ಟಿವಿಟಿ ಬುಕ್ಸ್ ಆಗಿರ್ಬೋದು, ಕಲರ್ ಪೆನ್ಸಿಲ್ಸು ಆ ಥರದ್ದೆಲ್ಲನೂ ಇದೆ. ಆ್ಯಂಡ್ ಇನ್ನು ದೊಡ್ಡವ್ರ ಮಕ್ಳು ದೊಡ್ಡ ಮಕ್ಳಿಗೂ ಅಷ್ಟೇ ಬೇಕಾದ್ರೆ ಪೆನ್ ಪೆನ್ಸಿಲ್ ಆ ಥರ ಫುಲ್ ಸ್ಟೇಷ್ನರಿ ಐಟಮ್ಸ್ ಎಲ್ಲನೂ ಇದೆ. ಬುಕ್ಸ್ ಆಗಿರ್ಬೋದು, ಪೆನ್ನು ಆ ಥರದ್ದೆಲ್ಲನೂ ಇದೆ. ಅದ್ರಲ್ಲೂ ತುಂಬ ಕ್ಯೂಟ್ ಕ್ಯೂಟ್ ಆಗಿರೋ ಪೆನ್ ಅಂತೂ ನೋಡಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇವಾಗ ತೋರಿಸ್ತೀನಿ ನೋಡಿ. ತುಂಬ ರೀಸನೇಬಲ್ ಇತ್ತು. ಈ ಥರ ಕ್ಯೂಟ್ ಆಗಿರುವಂಥ ಪೆನ್ಸ್ ಎಲ್ಲ ಇತ್ತು. ಈ ಬರ್ತ್ಡೇಗೆಲ್ಲ ರಿಟರ್ನ್ ಗಿಫ್ಟ್ ಎಲ್ಲ ಮಾಡಬೇಕಂದ್ರೆ ಈ ಥರ ಸೆಟ್, ಬುಕ್ ಸೆಟ್ ಆಗಿರ್ಬೋದು, ವಿತ್ ಏನು ಡೈರಿ ಬುಕ್ಕು ಆ ಥರದ್ದೆಲ್ಲ ಇತ್ತು ಸೆಟ್ ಥರ. ಈ ರಿಟರ್ನ್ ಗಿಫ್ಟ್ ಆ ಥರ ಎಲ್ಲ ಕೊಡೋಕ್ಕಾಗತ್ತೆ ನೋಡಿ. ಮಕ್ಕಳಿಗೆಲ್ಲ ರಿಟರ್ನ್ ಗಿಫ್ಟ್ ಎಲ್ಲ ಕೊಡಬೇಕು ಅಂತಂದರೆ ತುಂಬ ಚೆನ್ನಾಗಿರೋದಿತ್ತು. ಹಾಗೆ ಇಲ್ಲಿ ಅಪ್ಪ ಮಗಳು ಸೇರ್ಕೊಂಡು ಈ ಸ್ಪೂನ್ ತೊಗೊಂಡಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ನಾವು ಯೂಶ್ವಲಿ ಪ್ಲಾಸ್ಟಿಕ್ ಸ್ಪೂನ್ಸ್ ಎಲ್ಲ ಅಷ್ಟಾಗಿ ಯೂಸ್ ಮಾಡಲ್ಲ, ಬಟ್ ಅವಳು ಮತ್ತು ಏನೋ ಆಟ ಆಟ ಆಡೋಕ್ಕೋ ಏನೋ ಗೊತ್ತಿಲ್ಲ, ನನಗೆ ಬೇಕು ಅಂತ ಹೇಳ್ಬಿಟ್ಟು ಇಬ್ಬರೂ ಸೇರ್ಕೊಂಡು ತಗೊಳ್ತಾ ಇದ್ದಾರೆ. ನೋಡಿ ಈ ಥರ ಸ್ಟಿಕ್ಕರ್ಸ್ ಕೂಡ ಇದೆ, ಎಷ್ಟೊಂದಿದೆ.
ಸುಮಾರಿದೆ ಕಲೆಕ್ಷನ್ಸ್, ನೋಡಿದಾಗ ಅಂತೂ ವಾವ್ ಅನಿಸೋ ಥರ ಇದೆ. ಆಲ್ಮೋಸ್ಟ್ ಎಲ್ಲ ಐಟಮ್ಸ್ ಕೂಡ ಇದೆ ಮನೆಗೆ ಬೇಕಾಗಿರುವಂಥದ್ದು. ಇವಾಗ ನೀವೇನಾದರೂ ಹೊಸ ಮನೆ ತಗೊಳ್ತಾ ಇದ್ದೀರಾ ಅಥವಾ ಹೊಸ ಮನೆಗೆ ಶಿಫ್ಟ್ ಆಗ್ತಿದ್ದೀರಾ ಅಂತಂದಾಗ ನಿಮಗೆ ಏನಷ್ಟು ಹೊಸದಾಗಿರುವಂಥ ಪಾತ್ರೆಗಳು ಇಲ್ಲ ಅಂತಂದರೆ ಮನೆಗೆ ಒಂದಷ್ಟು ಐಟಮ್ಸ್ ಬೇಕಾಗತ್ತೆ ಅಲ್ವಾ, ಟೂಲ್ಸ್ ಆಗಿರ್ಬೋದು ಅಥವಾ ಏನು ಹ್ಯಾಂಡ್ ಟವೆಲ್ಸು ಈ ಥರದ್ದೆಲ್ಲ ಬಾಕ್ಸಸ್ ಆಗಿರ್ಬೋದು, ಕಂಟೈನರ್ಸ್ ಆಗಿರ್ಬೋದು, ಆ ಥರದ್ದೆಲ್ಲ ಐಟಮ್ಸ್ ಕೂಡ ಇದೆ. ಮಗ್ಸು, ಸ್ಟೀಲ್ ಐಟಮ್ಸು, ಇಲ್ಲ ಅಂತಂದರೆ ಪ್ಯಾನ್ಸ್, ತವಾ ಎಲ್ಲನೂ ಇದೆ. ಒಂದ್ಸಲಿ ನೀವು ಯಾವತ್ತಾದ್ರು ಟ್ರೈ ಮಾಡಿಲ್ಲ, ಇಲ್ಲಿ ಹೋಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗಿ ನೋಡ್ಬೋದು. ನಿಮ್ಗೆ ಇಷ್ಟ ಆಗಿರುವಂಥ ಐಟಮ್ಸನ್ನು ರೀಸನೇಬಲ್ ಪ್ರೈಸ್ಗೆ ತೊಗೋಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಎಷ್ಟೊಂದು ಬುಕ್ಸ್ ಇತ್ತು ಗೊತ್ತಾ, ಬುಕ್ಸ್ ಎಲ್ಲ ನೋಡಿದಾಗ ನನಗೂ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಇನ್ನೂ ಒಂದು ಸೆಕ್ಷನ್ ನೋಡಿ, ಹೇರ್ ಆಕ್ಸೆಸರೀಸ್ ಇದೆ. ಇಲ್ಲಂತೂ ಎಷ್ಟು ವೆರೈಟಿ ಬೋಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಆಗಿರ್ಬೋದು, ಎಲ್ಲನೂ ಇದೆ. ತುಂಬ ವೆರೈಟಿ ಕಲೆಕ್ಷನ್ ಇತ್ತು. ನನಗಂತೂ ಯಾವ್ದು ತೊಗೊಳ್ಳೋದು ಅಂತ ಅನ್ನಿಸ್ತಾ ಇತ್ತು. ಇಲ್ಲದೇ ಇರೋವಂಥ ಯುನೀಕ್ ಆಗಿರೋದನ್ನು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ತೊಗೊಂಡೆ. ನನಗೆ ಇದು ರೆಡ್ ಕಲರ್ ಆ್ಯಕ್ಚುಲಿ ಇಷ್ಟ ಆಯಿತು, ಬಟ್ ಅವಳ ಹತ್ರ ಆಲ್ರೆಡಿ ರೆಡ್ ಕಲರ್ದು ನಾನು ಒಂದು ತೊಗೊಂಡಿದ್ದೆ. ಆ್ಯಂಡ್ ಇನ್ನೂ ಒಂದು ಮನೆಯಲ್ಲೂ ಇತ್ತು. ಸೊ ಸುಮ್ಮನೆ ಅದೇ ಕಲರ್ದು ಏನಕ್ಕೆ ಅಂತ ಹೇಳಿಬಿಟ್ಟು ಬೇರೆ ಒಂದು ಇಲ್ಲದೇ ಇರೋವಂಥ ಕಲರ್ ನೋಡಿಕೊಂಡು ತೊಗೊಂಡೆ. ಚೆನ್ನಾಗಿದೆ ಮಾತ್ರ, ಸಕ್ಕತ್ತಾಗಿದೆ ಕಲೆಕ್ಷನ್ಸು, ಮಿಸ್ ಮಾಡದೆ ಹೋಗಿ, ತುಂಬ ಚೆನ್ನಾಗಿದೆ. ಪ್ರೈಸ್ ಅಷ್ಟೇ ತುಂಬ ರೀಸನೇಬಲ್ ಇದೆ, ಖಂಡಿತವಾಗ್ಲೂ ಒಂದ್ಸಲಿ ವಿಸಿಟ್ ಮಾಡ್ಬೋದು. ಕಿಚನ್ಗೆ ಬೇಕಾಗಿರೋಂಥ ಐಟಮ್ಸು ಅಷ್ಟೇ ಹ್ಯೂಜ್ ಸ್ಟಾಕ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಟಾಯ್ಲೆಟರಿ ಐಟಮ್ಸ್ ಆಗಿರ್ಬೋದು, cleaning items, makeup items, sponge, ಎಲ್ಲ ಥರದ ಐಟಮ್ಸ್ ಕೂಡ ಇದೆ. ಹೋಲ್ಡರ್ಸ್ ಥರ ಇರುತ್ತಲ್ವ ನೋಡಿ, ನಿಮಗೇನಾದರೂ ಮೊಬೈಲ್ ಫೋನು ಅಥವಾ ಏನಾದರೂ ಆಕ್ಸೆಸರೀಸ್ ಎಲ್ಲ ಇಡಬೇಕು ಅಂತಂದರೆ ಗೋಡೆಗೆಲ್ಲ ಸ್ಟಿಕ್ ಮಾಡೋ ಥರ ಅದರದ್ದು ಆ ಥರದ್ದು ತುಂಬ ಚೆನ್ನಾಗಿರೋದಿತ್ತು. ಸೊ ಈ ಥರ ಕ್ಲೀನಿಂಗಿಗಂತೂ ಅಷ್ಟೇ ಎಷ್ಟೊಂದು ವೆರೈಟೀಸ್ ಆಫ್ ಸ್ಕ್ರ ಇದಿತ್ತು ಅಂತಂದರೆ ತುಂಬ ಥರದ್ದಿತ್ತು. ಇನ್ನು ಗಂಡು ಮಕ್ಳಿಗೆ ಬಂದರೆ ಅಂತೂ ಇಲ್ಲಿ ಟೂಲ್ಸು ತುಂಬಾ ಇದೆ. ಎಷ್ಟೊಂದು ಟೂಲ್ಸ್ ಆಗಿರ್ಬೋದು ಅಥವಾ ಪ್ರೆಷರ್ ವಾಷರು ಆ ಥರದ್ದೆಲ್ಲನೂ ಇದೆ ನೋಡ್ಬೋದು. ಇಲ್ಲಿ ಮೆಕ್ಯಾನಿಕಲ್ ಐಟಮ್ಸ್ ಅಂತೂ ಸಿಕ್ಕಾಬಟ್ಟೆ ಇತ್ತು ಕಲೆಕ್ಷನ್ಸು. ಎಲ್ಲ ಥರ ಮನೆಗೆ ಒಂದು ಮನೆಗೆ ಏನೇನು ಐಟಮ್ಸ್ ಬೇಕು ಅದು ಎಲ್ಲನೂ ಇದೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲಾದರೂ ಶಾಪಿಂಗ್ ಅಂತ ಹೋದಾಗ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಎಲ್ಲ ಕಡೆ ನೋಡಿಕೊಂಡು ಎಲ್ಲ ಐಟಮ್ಸನ್ನು ನೋಡಿಕೊಂಡು ಬರಬೇಕಂದ್ರೇ ನಾವೇನು ತಗೋತೀವೋ ಬಿಡ್ತೀವೋ, ಜಸ್ಟ್ ವಿಂಡೋ ಶಾಪಿಂಗ್ ಮಾಡಬೇಕಾದ್ರೂ ಟೈಮ್ ಅಂತೂ ಹೋಗೇ ಹೋಗುತ್ತೆ ಅಲ್ವಾ. ಹಾಗೇ ನಾವು ಹೊರಗಡೆ ಬರಬೇಕಾದ್ರೇ ಎಂಟು ಗಂಟೆ ಮೇಲಾಗಿತ್ತು. ಸರಿ ನಾವು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ಬಿಲ್ ಮಾಡ್ಸೋಕ್ಕೆ ಹೋಗಿದ್ದಾರೆ. ಬಿಲ್ಲಿಂಗ್ ಎಲ್ಲ ಆಗಿಬಿಟ್ಟು ಇನ್ನು ಹೋಗಿ ಊಟ ಮಾಡಬೇಕು.
ಫ್ರೆಂಡ್ಸ್, ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ. ಇಲ್ಲಿ ಏನು ಪಂಜಾಬಿ ಡಾಬಾಕ್ ಹೋಗೋಣ ಅಂತ, ತುಂಬಾ ಟೈಮ್ ಆಯ್ತು ಅಲ್ಲಿಗೆ ಹೋಗಿ ಅಂತ ಹೇಳ್ಬಿಟ್ಟು ಪಂಜಾಬಿ ಡಾಬಾಕ್ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಇವಾಗ ಒಂದು ತ್ರೀ ಫೋರ್ ಮಂತ್ಸ್ ಇಂದ ನಾವು ಮ್ಯಾಂಗ್ಳೂರ್ ಬಂದ್ರೂ ರೊಟ್ಟಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಇವಾಗ ನಾರ್ತ್ ಇಂಡಿಯನ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದೀವಿ. ಆಮೇಲೆ ತೋರಿಸ್ತೇನೆ ನಾನು.
ಪನ್ನೀರ್ ಟಿಕ್ಕಾ ಸ್ಪೈಸಿ. ಮಗಳು.
ಊಟ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಒಂದೊಳ್ಳೆ ಊಟ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿತ್ತು. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಒಂಬತ್ತು ಗಂಟೆ ಮೇಲೇ ಆಗಿತ್ತು ಅನಿಸುತ್ತೆ. ಹಾಗೆ ಚೆನ್ನಾಗಿತ್ತು ಊಟ ಕೂಡ. ಸೊ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟ್ವಿ. ಹೀಗಿತ್ತು ನೋಡಿ ನಮ್ಮ ಡೇ ಔಟ್ ದಿನ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.